ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, 8ನೇ ತರಗತಿ ಪ್ರಥಮ ಭಾಷೆ ಕನ್ನಡದ 6ನೇ ಗದ್ಯಪಾಠ ತಲಕಾಡಿನ ವೈಭವ, 7ನೇ ಪದ್ಯಪಾಠ ಗೆಳೆತನ. ಸೊ ಎರಡರದ್ದು ಸೇರಿ 15 ಪ್ಲಸ್ 5 ಮಾರ್ಕ್ಸ್ ಏನಪ್ಪ ಅಂತಂದರೆ ಮರುಸಿಂಚನದ ಪ್ರಶ್ನೆಗಳನ್ನ ಆ್ಯಡ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ 8ನ ಎಲ್ಲ PDFಗಳು ಬೇಕು ಅನ್ನೋರು ನಂಬರ್ ಶೇರ್ ಮಾಡ್ತೀನಿ. 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದರ ಮೂಲಕ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ತಲಕಾಡಿನ ವೈಭವ ಮತ್ತು ಗೆಳೆತನ ಪಾಠದ LBA ಪ್ರಶ್ನೆ ಪತ್ರಿಕೆ ನೋಡೋಣ. ಸೊ ಫಸ್ಟ್ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಬರ್ತದೆ. ಸ್ಮರಣೆ 7, ಗ್ರಹಿಕೆ 8, ಅಭಿವ್ಯಕ್ತಿ 5, ಒಟ್ಟಾರೆ 20 ಅಂಕ. ಪ್ರಶ್ನೆ ಪ್ರಕಾರಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ 11 ಅಂಕ, ಕಿರು ಉತ್ತರ 6, ದೀರ್ಘ ಉತ್ತರ 3, ಒಟ್ಟು 20 ಅಂಕ. ಇನ್ನು ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ 6, ಸಾಧಾರಣ 10, ಕಠಿಣ 4, ಒಟ್ಟಾರೆ 20 ಅಂಕ. ಇನ್ನು ಘಟಕವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ತಲಕಾಡಿನ ವೈಭವ ಪಾಠದಿಂದ ವಸ್ತುನಿಷ್ಠದ 1, ಅತಿ ಕಿರು ಉತ್ತರದ 2, ಕಿರು ಉತ್ತರ 2, ಒಟ್ಟು 7 ಅಂಕ. ಗೆಳೆತನದಲ್ಲಿ 1 ಅಂಕದ 1, 2 ಅಂಕದ 2 ಮತ್ತು ಕಿರು ಉತ್ತರ 1, ದೀರ್ಘ ಉತ್ತರದ್ದು 3 ಅಂಕದ 1. ಸೊ ಟೋಟಲಿ ಏನಿದೆಪ್ಪ ಅಂದರೆ 8 ಮಾರ್ಕ್ ಇದೆ. ಇನ್ನು ನೆಕ್ಸ್ಟ್ ಮುಂದೆ ನೋಡೋದಾದರೆ ಮರುಸಿಂಚನದಲ್ಲಿ ಒಟ್ಟು 1 ಅಂಕದ 5 ಪ್ರಶ್ನೆಗಳನ್ನ ಕೂಡ ನಾನು ಏನು ಮಾಡಿದ್ದೀನಿ ಅಂದರೆ ಆ್ಯಡ್ ಮಾಡಿದ್ದೆ. ಸೊ ಟೋಟಲ್ ಇಲ್ಲಿ ಏನು ಮಾಡಿದ್ದೀನಿ ಅಂದರೆ 20 ಅಂಕದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಎಸ್, ಪಾಠ ಆಧಾರಿತ ಮೌಲ್ಯಾಂಕನ LBA 2025-26, ಗದ್ಯಪಾಠ 6 ತಲಕಾಡಿನ ವೈಭವ, ಪದ್ಯಪಾಠ 6 ಗೆಳೆತನ. ಸೊ ಮಾದರಿ ಪ್ರಶ್ನೆ ಪತ್ರಿಕೆನ ಕೀ ಉತ್ತರದ ಪೇಜನ್ನೇ ನಾನು ನಿಮಗೆ ಶೇರ್ ಮಾಡ್ತೀನಿ. ಎಸ್, ಇದು ಉತ್ತರ ಪತ್ರಿಕೆಯ ಪುಟ ಇದೆ. ಫಸ್ಟ್ ಮೇನ್ಸಲ್ಲಿ 2 ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಮೊದಲ ಪ್ರಶ್ನೆ, ಪದ್ಯ ರಚನೆಯಾಗುವಾಗ 2 ಅಕ್ಷರಗಳು ಕಾಲವಿಳಂಬವಿಲ್ಲದೆ ಬಂದು ಸೇರೋದಕ್ಕೆ ಏನಂತ ಕರಿತೀವಿ ಅಂತ ಕೇಳಿದರು. ಸೊ ಸಂಧಿ ಅನ್ನೋದು ನಿಮಗೆ ಗೊತ್ತಿರಲಿ. ಇನ್ನು ಕೂರ್ಪ ಪದದ ಅರ್ಥವನ್ನು ಕೇಳಿತ್ತು. ಸೊ ಕೂರ್ಪ ಪದದ ಅರ್ಥ ಆಪ್ಷನ್ ಸಿ ಪ್ರೀತಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಮೊದಲ 2 ಪದಗಳನ್ನು ಸಂಬಂಧವನ್ನು ಗ್ರಹಿಸಿ ಮೂರನೇ ಪದದ ಸಂಬಂಧವನ್ನು 4ರಲ್ಲಿ ಬರೀರಿ. ಊರೂರು ಲೋಪಸಂಧಿ ಆದರೆ ಮಳೆಗಾಲ ಡ್ಯಾಶ್ ಅಂತ ಕೇಳಿದರು, ಆದೇಶ ಸಂಧಿ ಬರ್ತದೆ. ಅಮೃತ ಅಮರ್ದು ಆದರೆ ಕಾವ್ಯದೇನಾಗ್ತದಪ್ಪ ಅಂದ್ರೆ ಕಬ್ಬ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು ಎರಡಿದ್ದಾವೆ. ಐದನೇ ಪ್ರಶ್ನೆ, ಲೇಖಕರು ಪ್ರವಾಸದ ವಿವರವನ್ನು ಬರೆಯಲು ಆರಂಭಿಸಿದ್ದು ಎಲ್ಲಿ ಅಂತ ಕೇಳಿದರೆ ಪ್ರವಾಸಿಗರ ನೀಲ್ಮನೆಯಲ್ಲಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಕವಿ ಎಲ್ಲಿ ತಂಗಿದ್ದಾರೆ ಅಂತ ಕೇಳಿದರು, ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಯ ನೆರಳಿನ ತಂಪಿನಲ್ಲಿ ಕವಿ ತಂಗಿದ್ದಾರೆ ಅಂತ ಬರೆದ್ರೆ ಸಾಕು. 2 ಅಂಕದ 3 ಪ್ರಶ್ನೆಗಳಿದ್ದಾವೆ, ಟೋಟಲಿ 6 ಮಾರ್ಕ್ ಇದೆ. ಶಿವನ ಸಮುದ್ರದಲ್ಲಿ ಸುಬ್ರಹ್ಮಣ್ಯ ಮಾಡಿದ ವ್ಯವಸ್ಥೆಗಳಾವವು ಅಂತ ಕೇಳಿದರು.
ಶಿವನ ಸಮುದ್ರ ಒಳಸೇರುವ ಮುನ್ನ ಬಾಗಿಲ ಬಳಿ ನಿಂತಿದ್ದ ಸುಬ್ರಹ್ಮಣ್ಯಂ ಲೇಖಕರನ್ನು ವಿಶ್ವಾಸದಿಂದ ಸ್ವಾಗತಿಸಿದರು. ನಿಮ್ಮ ಮನೆಯನ್ನು ಕೂಡಲೇ ಖಾಲಿ ಮಾಡಿಸಿದರು. ಹಾಸಿಗೆ ಹಾಸಿಕೊಟ್ಟರು. ಊಟ ಉಪಚಾರದ ಬಗ್ಗೆ ಕೇಳಿದರು. ಕೊನೆಗೆ ಹೋಗುವಾಗ ಗುಡ್ ನೈಟ್ ಅಂತಾನೆ ಹೇಳ್ತಾರೆ. ಇನ್ನು ಚಾವುಂಡರಾಯ ಯಾರು, ಅದರ ವಿಶೇಷತೆ ಏನು ಅಂತ ಕೇಳಿದರು. ಇಲ್ಲಿ ಚಾವುಂಡರಾಯ ಅಂದರೆ ತಲಕಾಡಿನ ಗಂಗಾ ಅಂಶದ ದೊರೆಗಳಾದ ಮಾರಸಿಂಹ, ರಾಚಮಲ್ಲ, ರಕ್ಕಸಂಗರ ಮಂತ್ರಿಯಾಗಿದ್ದು ಅವರೊಂದಿಗೆ ಕೊನೆಯವರೆಗೂ ಇದ್ದ ಹಿರಿಯ ಜೀವ. ಜನರು ರಾಯ, ಅಣ್ಣ ಅಂತಾನೆ ಕರಿತಿದ್ರು. ಸ್ವತಃ ಕವಿಯಾಗಿದ್ದ ಚಾವುಂಡರಾಯ ಕನ್ನಡಕ್ಕೆ ಚಾವುಂಡರಾಯ ಪುರಾಣ ಎಂಬ ಹೆಸರಿನ 63 ಪುಣ್ಯಪುರುಷರ ಜೀವನ ಚರಿತ್ರೆಯನ್ನು ಕಾಣಿಕೆಯಾಗಿ ಕೊಟ್ಟಿದ್ರು. ಮುಂದಿನ ಪ್ರಶ್ನೆ, ಗೆಳೆತನದ ಶುಚಿರುಚಿ ಎಂಥದ್ದು? ಉಪ್ಪಿಗಿಂತಲೂ ರುಚಿಯಿಲ್ಲ, ತಾಯಿಗಿಂತಲೂ ಬಂಧುವಿಲ್ಲ ಎನ್ನುವ ಗಾದೆ ಮಾತಿನ ಗೆಳೆತನದ ಶುಚಿರುಚಿಯು ಇದಕ್ಕೂ ಮಿಗಿಲಾಗಿರುವಂಥದ್ದು. ಎಲ್ಲರಿಗೂ ಇದು ಅರ್ಥವಾಗಲಾರದು. ಯಾರು ಈ ಸವಿಯನ್ನು ಸವಿದಿರೋರು ಅಂಥವ್ರಿಗೆ ಮಾತ್ರ ಇದರ ಅರಿವಾಗಲು ಸಾಧ್ಯ. ಪದ್ಯಭಾಗ ಪೂರ್ಣ ಮಾಡಬೇಕು. ಎಸ್, ಉಪ್ಪಿಗಿಂತಲೇ ಹಿಡಿದು ಹದನುವರೆಗೆ ಇದೆ. ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂದು ಇಲ್ಲೊಂಬ ಗಾದೆ ನುಡಿ ಕೇಳಿರುವನು, ಗೆಳೆತನದ ಶುಚಿ ರುಚಿಯು ಇದಕ್ಕೂ ಮಿಗಿಲಾಗಿಹುದು ಎಂಬ ಸಾಹಸ ಮಾಡೇ ದೋಷವೇನು, ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಹನು ಇದರ ಹದನು ಅಂತ ಬರೆದ್ರೆ ಸಾಕು. ಇನ್ನು ಮರುಸಿಂಚನದ 5 ಪ್ರಶ್ನೆಗಳು ಬರ್ತವೆ. ಪ್ರಶ್ನೆ ಒಂದಿತ್ತು, ಶಿವರಾಮ ಕಾರಂತರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ? ಇದಕ್ಕೆ ಸೂಕ್ತ ಲೇಖನ ಹಾಕಬೇಕು. ಅವಾಗ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಶಿವರಾಮ ಕಾರಂತರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ ಅನ್ನೋದು ಪ್ರಶ್ನಾರ್ಥಕ ಚಿಹ್ನೆ ಇದೆಲ್ಲ, ಅದು ಸರಿಯಾಗಿರ್ತಕ್ಕಂಥ ಉತ್ತರ ಬರ್ತದೆ. ಸೆಕೆಂಡ್ ಒನ್, ಕಟ್ಟುವುದು ಕಠಿಣ ಕೆಡುವುದು ಸುಲಭ ಈ ಗಾದೆ ಮಾತಿನಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರು. ಸೊ ಇಲ್ಲಿ ಯಾವ ಚಿಹ್ನೆ ಇದೆಯಪ್ಪ ಅಂದರೆ ಇದು ಅಲ್ಪವಿರಾಮ ಬರ್ತದೆ, ಇದು ಅರ್ಧ ವಿರಾಮ ಬರ್ತದೆ, ಇದು ಆವರಣ ಬರ್ತದೆ, ಇದು ಪ್ರಶ್ನಾರ್ಥಕ. ಸೊ ಆಪ್ಷನ್ ಬಿ ಅರ್ಧ ವಿರಾಮ ಚಿಹ್ನೆ ಅನ್ನೋದು ಸರಿಯಾದ ಉತ್ತರ ಬರಿಬೇಕು. ಪ್ರಶ್ನೆ 3, ಕರ್ನಾಟಕದಲ್ಲಿ ಹತ್ತಿ, ಭತ್ತ, ಗೋಧಿ, ಕಬ್ಬು, ಜೋಳ, ನವಣೆ ಮುಂತಾದ ಬೆಳೆಗಳನ್ನು ಬೆಳೀತಾರೆ. ಈ ವಾಕ್ಯಕ್ಕೆ ಸೂಕ್ತ ಲೇಖನ ಚಿಹ್ನೆಯನ್ನು ಹಾಕಬೇಕಿತ್ತು. ಅವಾಗ ಆಪ್ಷನ್ ಬಿ ಬರ್ತದೆ, ಕರ್ನಾಟಕದಲ್ಲಿ ಹತ್ತಿ, ಭತ್ತ, ಗೋಧಿ, ಕಬ್ಬು, ಜೋಳ, ನವಣೆ ಮುಂತಾದ ಬೆಳೆಗಳನ್ನು ಬೆಳೀತಾರೆ ಅನ್ನೋದನ್ನು ಲೇಖನ ಚಿಹ್ನೆ ಆಯ್ಕೆಯಾಗಿದ್ದರೆ ಸಾಕು. ಇನ್ನು ಫೋರ್ತ್ ಒನ್, ನೀವೇನು ಚರ್ಚೆ ಮಾಡುತ್ತಿದ್ದೀರಿ ಸ್ನೇಹಿತರೆ ಎಂದು ಒಂಟೆಯು ಕೇಳಿತು. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಅಂತ ಕೇಳಿದರು. ಸೊ ಯಾವೆಲ್ಲ ಲೇಖನ ಚಿಹ್ನೆ ಅದಾವ ಅಂದರೆ ಇದು ಉದ್ಧರಣ ಇದೆ, ಓಕೆನಾ, ಇದು ಪ್ರಶ್ನಾರ್ಥಕ ಇದೆ, ಇದು ಉದ್ಧರಣ ಇದೆ, ಆಮೇಲೆ ಪೂರ್ಣ ವಿರಾಮನೂ ಕೂಡ ಇಲ್ಲಿ ಇತ್ತಂತೆ. ಸೊ ಉದ್ಧರಣ, ಪ್ರಶ್ನಾರ್ಥಕ, ಪೂರ್ಣ ವಿರಾಮ ಚಿಹ್ನೆ ಅನ್ನೋದನ್ನು ನೀವು ಬರಿಬೇಕಿತ್ತು. ಲಾಸ್ಟ್ ಕ್ವಶನ್, ಅಬ್ಬ ನಾನು ಎಚ್ಚರಿಕೆ ವಹಿಸಿದ್ದು ಬಹಳ ಒಳ್ಳೆಯದೇ ಆಯಿತು ಎಂದು ರವಿ ಹೇಳಿದನು. ಇಲ್ಲಿರೋ ಲೇಖನ ಚಿಹ್ನೆಗಳು ಯಾವುವು ಅಂತ ಕೇಳಿದರು. ಸೊ ಇಲ್ಲಿ ಭಾವಸೂಚಕ ಇದೆ, ಆಮೇಲೆ ಎಸ್ ಉದ್ಧರಣ ಇದೆ, ಪೂರ್ಣ ವಿರಾಮನೂ ಇದೆ. So option C is the right answer ಬರ್ತದೆ. ಇಷ್ಟಿತ್ತು ಈ ವಿಡಿಯೋ ಅಂತ ಹೇಳ್ತಾ, ಯಾರಿಗೆಲ್ಲ PDFಗಳು ಬೇಕನ್ನೋರು ಜಸ್ಟ್ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.